ಕರ್ನಾಟಕ ಇಲ್ಲಿ ಆರೋಗ್ಯ ಇಲಾಖೆ ಅನೋ ಅನಾರೋಗ್ಯ ಇಲಾಖೆ ಆಗಿದೆ. ಬಳ್ಳಾರಿಯ ಜಿಲ್ಲಾ ಆಸ್ಪತ್ರೆ ಮತ್ತು ಬಳ್ಳಾರಿಯ ಮೆಡಿಕಲ್ ಕಾಲೇಜ್ ಆಸ್ಪತ್ರೆ ವಿಮ್ಸ್ ಆಸ್ಪತ್ರೆಗೆ ನಾನು ಕೂಡ ಭೇಟಿ ಮಾಡಿದ್ದೆ. ನಾನು ಭೇಟಿ ಮಾಡಿದಾಗ ನಾಲ್ಕು ಜನ ಬಾಣಂತಿಯರು ಅವರು ಕೊಟ್ಟಂತ ಫ್ಲೂಯಿಡ್ I V ಅದು ಕಳಪೆ ಆಗಿದ್ದರಿಂದ ಅವರ ದೇಹಕ್ಕೆ ಸೇರಿದ ತಕ್ಷಣ ಅವರ ಕಿಡ್ನಿ, ಲಿವರ್ ಫಂಕ್ಷನ್ನು ಮತ್ತು ಅವರ ಬಿ ಪಿ ಬಡಿತ ಎಲ್ಲ ಕಡಿಮೆ ಆಗಿ ಸಾವನ್ನಪ್ಪಿರುವಂಥದ್ದು. ಅಲ್ಲಿ ಡಾಕ್ಟರ್ನ ಡೈರೆಕ್ಟ್ ಆಗಿ ಮೀಡಿಯಾ ಮುಂದೆನೆ ಮಾತಾಡಿದಾಗ ಅವರು ವರದಿ ಕೊಟ್ಟಿರುವಂಥದ್ದು. ಈ ಫ್ಲೂಯಿಡ್ ಕೊಟ್ಟ ತಕ್ಷಣ ಅವ್ರಿಗೆ ಒಂದೇ ಗಂಟೆಯಲ್ಲಿ ಅವರ ಕಿಡ್ನಿ ಮತ್ತು ಲಿವರ್ ಫೇಲ್ಯೂರ್ ಆಗಿರುವಂಥದ್ದು ಇಂದ ಸತ್ತಿದ್ದಾರೆ ಅಂತ ಹೇಳಿದ್ದಾರೆ. ಸೊ ನಾವು ಹೋಗಿ ಅಲ್ಲಿ ಎಚ್ಚರಿಕೆ ಕೊಟ್ಟ ಮೇಲೂ ಕೂಡ ಮತ್ತೆ ಈ ಬಾಣಂತಿಯರ ಮರಣ ಮೃದಂಗ ಮತ್ತೆ ಕಂಟಿನ್ಯೂ ಆಗಿದೆ. ಮತ್ತೆ ಇಬ್ರು ಬಾಣಂತಿಯರು ಸತ್ತಿರುವಂತದ್ದನ್ನ ನೋಡ್ತಾ ಇದ್ದೀರಿ. ಇದುವರೆಗೂ ಕಳೆದ ಹತ್ತು ತಿಂಗಳಲ್ಲಿ ಸುಮಾರು ನೂರ ಹನ್ನೊಂದಕ್ಕೂ ಹೆಚ್ಚು ನವಜಾತ ಶಿಶುಗಳು ಸಾವನ್ನಪ್ಪಿದ್ದಾರೆ. ನೂರ ಹನ್ನೊಂದು ಆ ಎಂಟು ತಿಂಗಳಲ್ಲಿ ಎಂಟು ತಿಂಗಳಲ್ಲಿ ಸುಮಾರು ಇಪ್ಪತ್ತೆಂಟು ಬಾಣಂತಿಯರು ಸಾವನ್ನಪ್ಪಿದ್ದಾರೆ ರಾಜ್ಯದಲ್ಲಿ. ಇವ್ರು ಹೇಳ್ತಾರೆ, ನಾವು ಹೆಣ್ಮಕ್ಳಿಗೆ ನಾವು ಎರಡ್ ಸಾವಿರ ಕೊಡ್ತೀರಿ, ಎರಡ್ ಸಾವಿರ ಕೊಡ್ತೀರಿ, ಎರಡ್ ಸಾವಿರ ಕೊಡ್ತೀರಿ ಅಂತೇಳಿ. ಅಪ್ಪ, ನಿನ್ ಎರಡ್ ಸಾವಿರನು ಬೇಡ, ಈ ಸಾವಿಗೆ ನ್ಯಾಯ ಕೊಡಿ ಅಂತ ರಾಜ್ಯದ ಜನ ಕೇಳ್ತಾವ್ರೆ. ನಾನು ವಿರೋಧ ಪಕ್ಷದ ನಾಯಕನಾಗಿ ರಾಜ್ಯದ ಜನತೆಗೆ ಈ ಸಾವಿಗೆ ನ್ಯಾಯ ಯಾರು? ನೀವು ಕೇಳಿದ್ರಿ, ಕೋವಿಡ್ ಆದಾಗ ಆಕ್ಸಿಜನ್ ಕೊರತೆಯಿಂದ ಅಲ್ಲಿ ಮೈಸೂರಿನ ಡಿ ಸಿ ಏನ್ ಅವಾಂತರ ಆಯ್ತು, ಆ ಸಂದರ್ಭದಲ್ಲಿ ಆದಂತ ಸಾವಿಗೆ ಏನ್ರು ಸ್ವತಃ ರಾಹುಲ್ ಗಾಂಧಿಯವರು ಬಂದಿದ್ರು. ಹಾ ಕೋವಿಡ್ ಸಂದರ್ಭ ರಾಹುಲ್ ಗಾಂಧಿ, Siddaramaiah, DkShivakumar ಹೋಗಿ ಹತ್ತಿದ್ದು ಹತ್ತಿದ್ದೆ, ಟವಲ್ ತಗೊಂಡು ಕಣ್ಣು ಒರ್ಸ್ಕೊಂಡಿದ್ದು ಒರ್ಸ್ಕೊಂಡಿದ್ದೆ. ಆ ನಿಮ್ ಜೊತೆ ನಾವಿದ್ದೀರಿ, ನಿಮ್ಮ ಇಡೀ ಕುಟುಂಬವನ್ನ ನಾವು ಸಲುತ್ತೀರಿ ಅಂದ್ರು. ಇವತ್ತು ಇಲ್ಲಿ ಸತ್ತಿರೋರ್ಗೆ ಯಾರಾದ್ರೂ ಒಂದ್ ಒಂದು ಒಂದ್ ಲೋಟ ನೀ ಕಣ್ಣೀರ್ ಬೇಡ, ಒಂದ್ ಚೊಂಬು ಕಣ್ಣೀರ್ ಬೇಡ, ನಿಮ್ ಗುರ್ತು ಅದು ಚೊಂಬು ಹಾಕಿದ್ದಾರೆ ಗುರ್ತು ಬೇಡ, ಒಂದ್ ತೊಟ್ಟು, ಒಂದೇ ಒಂದ್ ಡ್ರಾಪ್, ಎ ಸಿಂಗಲ್ ಡ್ರಾಪ್ ಕಣ್ಣಲ್ಲಿ ನೀರ್ ಬಂದಿದ್ಯಾ ನಿಮ್ಗೆ? ಸತ್ತದ ದಿನನೇ ನೀವು ನವ ಹಾಸನದಲ್ಲಿ ದೊಡ್ಡ ಸಮಾವೇಶ ಮಾಡಿ ನಂದು.